ಹಲೋ ಎಲ್ರಿಗೂ, ಎಲ್ರು ಹೇಗಿದ್ದೀರಾ? ನಾನು ನಿಮ್ಮ ಪದ್ಮ. ಇವತ್ತು ಬೆಳಿಗ್ಗೆನೇ ಲಾಗ್ನ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ನನಗೂ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇವತ್ತು ಬೆಳಿಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ವಾಷಿಂಗ್ ಮಿಷನ್ಗೆ ಬಟ್ಟೆ ಹಾಕೋ ಕೆಲಸ ಇತ್ತು. ಇನ್ನೂ ತುಂಬ ಇದಾವೆ ತೊಳೆಯೋ ಅಂಥವು. ಸೊ ಡೈಲಿ ಬಿಚ್ತಾ ಇರ್ತೀವಲ್ಲ ಬಟ್ಟೆಗಳು, ಬಿಚ್ಚಿ ಬಿಚ್ಚಿ ಹಾಕ್ತಾ ಇರ್ತೀವಿ. ಸೊ ಹಂಗಾಗಿ ಬಟ್ಟೆಗಳು ಇವತ್ತು ನಮ್ಮ ಮನೆಯವ್ರದ್ದು ವೈಟ್ ಬಟ್ಟೆನೇ ತೊಳಿತಾ ಇದ್ದೀನಿ. ಸೊ ಆ ಥರ ವೈಟ್ ಬಟ್ಟೆ ಏನಾದರೂ ಜಾಸ್ತಿ ಇದ್ದರೆ ಫಸ್ಟು ಒಂದು ಡೇ ಫುಲ್ಲು ಅದೇ ಇಟ್ಕೊಬಿಡ್ತೀನಿ. ಡೇ ಫುಲ್ ಏನು ತೊಳೆಯಲ್ಲ ಹೇಳ್ರಿ, ಒಂದು ಸ್ವಲ್ಪ ಹೊತ್ತು ಒಂದು ಎರಡು ಮೂರು ಸಾರಿ ಹಾಕ್ಬಿಡ್ತೀನಿ ಅಷ್ಟೇ. ಸೊ ಅಷ್ಟರಲ್ಲೇ ಒಂದು ಎರಡು ಮೂರು ತಂತಿ ಆಗೋಷ್ಟು ಆಗ್ಬಿಡ್ತವೆ ಬಟ್ಟೆಗಳು. ಸೊ ಅದಕ್ಕೆ ಡೈಲಿ ಆ ರೀತಿ ಹಾಕೋಣ ಅಂತಂದು ಇವತ್ತು ಸ್ವಲ್ಪ ವೈಟ್ ಬಟ್ಟೆಗಳಿದ್ವು ನಮ್ಮ ಮನೆಯವ್ರದ್ದು, ಅದಕ್ಕೆ ಅದನ್ನೆಲ್ಲ ಹಾಕ್ಬಿಟ್ಟು ತೊಳೆದು ಎಷ್ಟೊತ್ತು ತೊಳೆದಾದ್ಮೇಲೆ ಈಗ ಜಾಲ್ಸನ ಅಂತಂದು ಹೇಳ್ಬಿಟ್ಟು ನೀರೆಲ್ಲ ತಗೊಂಡು ಬರ್ತಾ ಇದ್ರೆ ಲಾಸ್ಟೇ ನೋಡಿ ಆ ಪಾತ್ರೆಗೆ ನೀರಿದ್ವು, ಅವನ್ನೆಲ್ಲ ಚೆಲ್ಲಾಕಿದ್ಲು. ಅದಕ್ಕೆ ಸೈಡ್ಗೆ ಎತ್ತಿಕ್ಕು ಅಲ್ಲಿಕ್ಕಿದ್ಯಾ ಅಂತ ಅಂದರೆ ಸರಿ ಅಂತಂದು ಸೈಡ್ಗೆ ಎತ್ತಿಕ್ತಾವಳೆ. ಈಗ ನೀರೆಲ್ಲ ತಗೊಂಡು ಬಂದು ಸ್ವಲ್ಪ ಇಲ್ಲಿ ಅಂದರೆ ಹೊರ್ಗಡೆದೆಲ್ಲ ತೊಳೆದಿದ್ನಲ್ಲ ನಾನು, ಮತ್ತೆ ಬಟ್ಟೆ ತೊಳೆದಿರೋ ನೀರೆಲ್ಲ ಬಿಟ್ಟಿದ್ನಲ್ಲ, ಸ್ವಲ್ಪ ಗಲೀಜಾಗಿತ್ತು, ಅದಕ್ಕೆ ಆ ಕಡೆ ಸ್ವಲ್ಪ ಹಾಕ್ತಾ ಇದ್ದೆ ಎಲ್ಲ ನೀರೆಲ್ಲ ತೆಗೆದು ಹಾಕೊಂಡು ಆಗಲೇ ನೋಡಿ ಜಾಲ್ಸಿ ಎಲ್ಲ ಒಣ ಹಾಕಿದ್ದೀನಿ. ಇನ್ನು ಜಾಲ್ಸೋದು ಅದೆಲ್ಲ ಇನ್ನೇನು ಅಂತಂದು ಹೇಳ್ಬಿಟ್ಟು ನಾನು ತೋರ್ಸೋಕೆ ಹೋಗಲಿಲ್ಲ ವೀಡಿಯೋ. ಜಾಲ್ಸ್ಬಿಟ್ಟು ಹಾಕ್ತಾ ಇದ್ದೀನಿ. ಬನೀನುಗಳಂತೆ, ಟವಲ್ಸು, ಅದು ಪಂಚೆ, ಶರ್ಟು, ವೈಟ್ ಎಲ್ಲ ಹಾಕ್ಕೊಂಡಿದ್ರಲ್ಲ ನಾವು ಕಾರ್ ತೊಗೊಂಡ ತೊಗೊಂಡು ಬರೋಕ್ಕೆ ಹೋದಾಗಿಂದ. ಸೊ ಬಿಚ್ಚಿರೋ ಬಟ್ಟೆಗಳೆಲ್ಲ ಹಂಗೆ ಇತ್ತು. ಸೊ ಅದಕ್ಕೆ ಈಗ ಒಂದೊಂದಾಗಿ ಎಲ್ಲ ತೊಳೆದು ಹಾಕ್ತಾ ಇದ್ದೀನಿ. ಒಬ್ಬೊಬ್ರದೇ ಒಂದೊಂದು ದಿನ ಇಟ್ಕೊಬಿಟ್ರೆ ಅತ್ತ ಬೇಗ ಕ್ಲಿಯರ್ ಆಗ್ತವೆ ಅಂತ. ಸೊ ಇವತ್ತು ಸ್ವಲ್ಪ ಟವಲ್ಸು ಎಲ್ಲ ಕ್ಲಿಯರಾಗಿ ತೊಳೆದು ಹಾಕಿದೆ ಆ ಕಡೆ. ನಮ್ಮ ಮನೆಯವ್ರದ್ದೇನೆಲ್ಲ ಮುಗೀತು. ಇನ್ನು ಮಕ್ಕಳದು ನಂದಿದೆ. ಸೊ ಅವ್ರದ್ದು ಅಷ್ಟೇ, ಅವರಿಬ್ಬರದು ಒಂದಿನ ತೊಳೆದ್ಬಿಟ್ರೆ ಆಮೇಲೆ ನೆಕ್ಸ್ಟ್ ನಂದಿರುತ್ತೆ. ಈಗ ತೊಳೆದಿರೋ ಬಟ್ಟೆಗಳೆಲ್ಲ ಒಣಗಾಕಿ ಈಗ ಕ್ಲಿಪ್ಸ್ ಹಾಕ್ತಾ ಇದ್ದೀನಿ. ಆ ರೀತಿ ಕ್ಲಿಪ್ ಹಾಕಿಲ್ಲ ಅಂದರೆ ಈ ಗಾಳಿಗೆ ಸ್ವಲ್ಪ ಬಟ್ಟೆಗಳೆಲ್ಲ ಬಿದ್ದುಬಿಡ್ತವೆ, ಕೆಳಗಡೆ ಬಿದ್ದರೆ ಮತ್ತೆ ಗಲೀಜಾಗುತ್ತೆ, ಮತ್ತೆ ನಾನು ಜಾಲಿಸ್ಬೇಕು, ಹಾಕಬೇಕು. ಸೊ ಅದಕ್ಕೆ ಎರಡೆರಡು ಕೆಲಸ ಏನಕ್ಕೆ ಅಂತ ನಾನು ಫಸ್ಟ್ ಈ ಥರ ಬಟ್ಟೆ ತೊಳೆದಿದ ತಕ್ಷಣ ಕ್ಲಿಪ್ ಹಾಕ್ಬಿಡ್ತೀನಿ. ಸೊ ಕ್ಲಿಪ್ ಹಾಕಿದ ತಕ್ಷಣ ಇವಳು ಲಾಸ್ಟಿ ಅದೊಂದು ಮುರಿದೋಯ್ತು ಕ್ಲಿಪ್, ಅದನ್ನ ತಗೊಂಡು ನಾನು ಬಿಸಾಕ್ತೀನಿ ಅಂತಂದು ಓಡಾಡ್ತಾ ಇದ್ಲು. ಸರಿ ಆಯಿತು ಅಂತಂದು ಅವಳಾಗಲೇ ಟೀ ಕುಡಿದ್ಬಿಟ್ಟು ಬಂದಿದ್ದಾಳೆ. ನಾನು ಈ ಮಧ್ಯೆ ಟೀ ಕಾಫಿ ಏನು ಕುಡಿತಾ ಇಲ್ಲ, ಸ್ವಲ್ಪ ಹಾಲೊಂದು ಕುಡಿತೀನಿ, ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು. ಸೊ ಆ ರೀತಿ ಯಾಕೋ ಗೊತ್ತಿಲ್ಲ, ಟೀ ಕುಡ್ದಾಗಿಂದ ಒಂಥರ ತಲೆ ಸುತ್ತು ಬಂದಂಗೆ ಆಗೋದು ಆ ರೀತಿ ಆಗ್ತಾ ಇದೆ. ಅದಕ್ಕೋಸ್ಕರ ಟೀ ಬಿಟ್ಟು ಹಾಕ್ಬಿಟ್ಟೆ, ಸ್ವಲ್ಪ ಹಾಲು ಕುಡಿತಾ ಇದ್ದೀನಿ. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇವರೆಲ್ಲ ನಮ್ಮ ರಿಲೇಷನ್ ಅವರೇ. ಸೊ ಇವರೆಲ್ಲರೂ ಇವತ್ತು ಮೇಕೆ ಅಂದರೆ ಮೇಕೆ ಮಟನ್ನು ಮಂಗಳವಾರದ ದಿನದ ವ್ಲಾಗ್ ಇದು. ಸೊ ಅವತ್ತು ಎಲ್ಲ ಈ ಥರ ಕುತ್ಕೊಂಡು ಬೇಟೆಗಳೆಲ್ಲ ಕೊಯ್ದುಬಿಟ್ಟು ಎಲ್ಲರೂ ಗುಡ್ಡೆ ಮಾಂಸ ಥರ ಹಳ್ಳಿ ಕಡೆ ಹಾಕ್ತಾರಲ್ಲ, ಸೇಮ್ ಅದೇ ರೀತಿನೇ ಕೈಯಲ್ಲಿ ಅಳತೆ ಮಾಡಿಬಿಟ್ಟು ಗುಡ್ಡೆ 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 ಥರ ಇಡ್ತಾರೆ. ಸೊ ಎಷ್ಟು ಜನ ಇದ್ದರೆ ಅಷ್ಟು ಜನಕ್ಕೂ ಅದನ್ನು ತಗೊಂಡೋಗಿ ಮಾಡ್ಕೊಂಡು ತಿನ್ನೋದು. ಸೊ ಈ ಥರ ಅಮೌಂಟ್ ಕೊಟ್ಟು ತಗೊಂಡು ಬಂದಿರೋ ಅಂಥದ್ದು ಮೇಕೆಗಳು ಕಟ್ ಮಾಡ್ತಾವ್ರೆ.
ಸಾರಿ, ನಾನ್ ವೆಜ್ ತಿಂದೇ ಇರೋರು ಯಾರಾದರೂ ಇದ್ದರೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ ವಿಡಿಯೋದಲ್ಲಿ.
ನೆಣ ನೆಣ ತೆಗಿಯ.
ಒಂದು ತೆಗಿ ಮತ್ತೆ.
ಆಯ್ತು ಆಯ್ತೇನು? ಏನಾಗ ಸೂರಿ ಕೊಡಿ ಇಲ್ಲಿ. ಓ ನೆನಲ್ಲ ನುಣುಕ್ ಬರ್ತವೆ. ಹಾಕೋ. ಅಲ್ಲಿ ಹೂವು ಕೊಟ್ಟರು ಕೊಡಲಿ ಸಿಕ್ಕಿ ಅದು ಭಾರಿ ಅನ್ಸತ್ತೆ.
మా అన్న అయితే పీకుతారప్ప. అంత పెద్ద చేసేవారే.
గడ్డంಗೆ ತಿನ್ನೆ ಮಾಡಲಿ ನೇರ್ಸಿಂದಾಗಿ ಏರ.
ಹಾಕು.
ಅರ್ಧ ಕೆ ಜಿ అట్లా ఇస్తారు. ఇచ్చారు అర్ಧ కేజీ.
ಏಯ್ ಕೊ.
ఇది పాటలు చేసేది దేనిలో? ఎవరన్నా ఎవరన్నా బాగా వచ్చింది ఇస్తే ఇస్తా.
ಕೊಯ್. ಅದೇ ಉಪ್ಪ ಹೋಗ್ರ. ಏ ಏನ? ನಿನಗ ನಿನ್ನನ್ನ ಹಿಡ್ಕೊಳ್ಳಲಿ ಕಡಿಯ.
ನನ್ನ ಮೇಲೆ ಸಾಯ್ತಾರೆ.
ಏ ಕಡಿಯೋ ಪಟ್ರಾಕಿ ಕಡಿತಾನ.
ಎಲ್ಲಿ ಮಾಮ ತಿಪ್ಪಕ್ಕೆ?
ನಾವು.
ಮ್ಯಾಕೆಗೆ ಹಾಕು. ಎಲ್ಗನ ಕಮ್ಮಿ ಹೇಳು, ಮ್ಯಾಕೆ ಮಟನ್ಗೆ.
మేము వస్తామేమి ఎంత తీయప్ప అట్లా.
ಹ್ಮ್ ಬರ್ತೀಯ. ಜಾಸ್ತಿ ಹೊತ್ತು.
నాది మా అన్ని.
ಮಟನ್ ಹೋಗುತ್ತೆ.
ಹ್ಮ್ ತೊಳಿ ನೀರು ಹಾಕೊಂಡು. ಏ, ನೀರ್ ತಗೊಬರ.
ಯಾರಿಲ್ಲ ಬರ್ಬೇಕು.
ಅಯ್ಯೋ, ನಿಧಾನ
ಓ ಚಿನ್ನಣ್ಣ, ನಿಲ್ಲು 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 ನಿಲ್ಲು.
ಹೋಗ ನೀನಲೇ.
ಈಗ ಮಟನ್
ಅವ್ನ ಕಡೆಯಲ್ಲಿ ತಕ.
ಹಾಂ, ತಗೋಬಾ ಸುಮ್ಮನೆ. ಯಾವ್ದು ಇಲ್ಲಿ ಇಕ್ಕಿ ನೀರೇ ಹಾಕಲ್ಲ.
ನಿಲ್ಲಾಕ್ಬೇಕಾದ್ ನಮ್ಮ ನಮ್ಮ ಅಣ್ಣ ಹೇಳ್ತಾರೆ.
ಇದು ಇದೈತೆ
ಕಣ್ಣೆ ಕರ್ಪಳ್ಯ.
ಅಣ್ಣ, ನೀರಾಗ ಅಜಯ ಗಲೀಜಾದ ಹೋಗೋಣ ಇದು.
ಈಗ
ಅಜಯ, ಒಂದು ನೀರಿಲ್ಲ ಅಣ್ಣ, ಇದು ಮಾಡೋಣ,
ನೀರಿಲ್ಲ. ಏ, ನೀರ್ ತಕೊಬರಕ್ ಹೋಗೋದು.
ನೀರ್ ತರಕ್ ಹೋಗ.
ಗಲೀಜಾಗುತ್ತದ.
ಅದು ಬ್ಯಾರೆ
ಇಲ್ಲಿ ಇಲ್ಲೇನು ನೀರು?
ತಾತ, ಇದನ್ನ ತೊಳಿಯೋಣ.
ಮತ್ತೆ
ಪ್ರಿಯಾ,
ಸುಮ್ಮನೆ
ನೀರು ಸುಮ್ಮನೆ ಹೋಗ್ ಹೋಗ್ ಹೋಗು ಬಗ್ಗಿನ.
ನೀರು ಬಾ.
ಹಂಗೆ ನೋಡು ನೋಡು, ನೀನೇ ನೋಡು, ಬರೀ ನೀರಿವ.
ನೀನು ಹಾಕಲ್ಲ ನೀನು.
ಒಂದು ಜಬ್ಬು ಬೋಯ
ಹ್ಮ್ ಹಂಗ ಹಾಕು. ಹೌ
ಸ್ವಲ್ಪ ಸ್ವಲ್ಪ ಹೋಯ್.
ಅವರು ಒಯ್ದು.
ರವ್ಯಾ, ಇಲ್ಲಿಗೊಂದು ಸಣ್ಣ ಟೊಪ್ ತಗೋಬರ.
ನೀ ತಕೊಳ್ರಲ್ಲಿ ಎದ್ದು. ಇರ್ಬೇಕು ಹೋಗ್ಬೇಕು.
ನಾವು ಇವಾಗ ತೊಳೆದಿದ್ನಿ.
ಹ್ಮ್ ಹ್ಮ್ ಅಲ್ಗಿಕ್ಕು, ಅದನ್ನ ಹಂಗೆ ತೊಳಿ.
ಏಯ್, ಕೇತ ಪಟ್ಕೊ ಚಿಕ್ಕಡೆ.
ಏ ಕೋಣ, ಅದು ಟೊಪ್ ಕೊಡೋಣ ಹೋಯ್ತದೆ. ಇದು ಇದಕ್ಕೆ ನೀರು.
ಸರ್, ಕಾಫಿ ಕಾಫಿ ತೊಳೆಯುವ.
ಹ್ಮ್, ಹಿಡ್ಕ.
ಈಗ ಬಾ.
ಏ ಅಲ್ಡ ಈಗ.
ಹಂಗಾರ.
ಅಯ್ಯ ಬಾ.
ಆ ಕೆಣ್ಣ ಕೊಡ್ರಲೇ.
ತೆಗ್ಯಲಿ. ಹೋಗ್.
ಏಯ್ ಏ ಸರಿಯಾ. ಹಾಂ, ಅವು ಅವು ಸಣ್ಣಗೆ ಮಾಡು.
ಪುಡಿ ಮಾಡ್ಬೇಡ ನಗಪ್ಪ.
ಏ, ಪುಡಿ ಎಲ್ಲ ಮಾತು ಇರ್ಲೇನೋ ಇದು ಅದೇ ಎರಡಾಕನೆ ಎರಡಾಕ ಹೆಂಗಿರ್ಲ.
ಹೂನಾ ಎಲ್ದಕ್ಕ.
ಹಾಗೆ ಈ ಸ್ಯಾರಿನ ನೋಡ್ತಾ ಇರ್ಬೋದು ನೀವು. ನಾನು ಕೊರಿಯರ್ ಬಂದಿತ್ತು, ನಾನು ಆಗಲೇ ಒಂದು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ, ಒಂದು ಎರಡು ವಿಡಿಯೋದಲ್ಲೇ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ಸ್ಟಾಗ್ರಾಮ್ ಕಡೆಯಿಂದ ಕಳಿಸಿರೋದು. ನಾನು ಕಾರ್ ಡೆಲಿವರಿ ದಿನ ಹಾಕೊಂಡಿದ್ನಲ್ಲ, ಅದೇ ಸ್ಯಾರಿನ ಇಲ್ಲಿ ನೋಡ್ತಾ ಇರ್ಬೋದು ನೀವು. The ಪ್ರವರ ಕಲೆಕ್ಷನ್ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಕಡೆಯಿಂದ ನನಗೆ ಕಳಿಸ್ಕೊಟ್ಟಿರೋದು, ತಗೊಂಡಿರುವಂಥದ್ದು. ಭಾಳ ಚೆನ್ನಾಗಿದೆ. ಆದರೆ ಸೆಮಿ ಮೈಸೂರು ಕ್ರೇಪ್ ಸಿಲ್ಕ್ ಅಂತಾರಲ್ಲ, ಸೇಮ್ ಅದೇ ಸ್ಯಾರಿನೇ. ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿದೆ ನೋಡೋದಕ್ಕೆ ನೀವು. ಹಾಗೆ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಕಾರ್ ಡೆಲಿವರಿ ದಿನ ವಿಡಿಯೋದಲ್ಲಿ ಹಾಕೊಂಡಿದ್ನಲ್ಲ, ಅಲ್ಲಿ ಕ್ಲಿಯರಾಗಿ ನೀವು ನಾನು ಹೇಳಿದ್ದೀನಿ, ತೋರಿಸಿದ್ದೀನಿ. ಅದು ಓಪನಿಂಗ್ ವಿಡಿಯೋ ನನ್ನ ಹತ್ರ ಹಾಗೆ ಉಳ್ಕೊಂಡಿತ್ತು. ಹಾಗಾಗಿ ಇಲ್ಲೊಂದು ಸ್ವಲ್ಪ ಕ್ಲಿಯರಾಗಿ ಹೇಳ್ಬಿಟ್ರೆ ನಿಮ್ಗೆ ತಗೊಳ್ಳೋ ಅಂಥವ್ರಿಗೆ ಸ್ವಲ್ಪ ಯೂಸ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು. ಸೊ ಈ ಸ್ಯಾರಿನ ಓಪನ್ ಮಾಡಿ ಈಗ ತೋರಿಸ್ತಾ ಇರೋದು ನಿಮಗೆ. ನೋಡಿ, ಇದು ಕಲರ್ ಯಾವ ರೀತಿ ಇದೆ ಅಂದರೆ ಬರ್ಗಂಡಿ ಕಲರ್, ಅಂದರೆ ನಮಗೆ ಬೀಟ್ರೋಟ್ ಕಲರ್ ಅಂತೀವಲ್ಲ, ಸೇಮ್ ಅದೇ ರೀತಿ ಬರುತ್ತೆ. ಆದರೆ ವಿಡಿಯೋದಲ್ಲಿ ಮಾತ್ರ ಒಂಥರ ಮೆರೂನ್, ಡಾರ್ಕ್ ಮೆರೂನ್ ಥರ ಕಾಣಿಸುತ್ತೆ. ನೀವು ನೋಡ್ತಾ ಇರ್ಬೋದು ಆಗಲೇ ರಿಯಲ್ ಆಗಿ ಆ ಥರ ಕಾಣಿಸ್ತಾ ಇದೆ. ಚೆನ್ನಾಗಿದೆ. ನಿಮ್ಗೆ ಬೇಕಂದ್ರೆ ಒಂದು ವೇಳೆ ಸೊ ನನಗೆ ಇದು ಮೆಸೇಜ್ ಮಾಡಿ, ಕಾಮೆಂಟ್ ಮಾಡಿ, ನಾನು ತಪ್ಪದೆ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಶೇರ್ ಮಾಡ್ತೀನಿ, ನೀವು ಪರ್ಚೇಸ್ ಮಾಡ್ಕೋಬೋದು. ಇವ್ರ ಹತ್ರ ಒಂದು ಸಾವಿರದಿಂದ ಎರಡು ಸಾವಿರದ ಒಳಗೆ ಇರುತ್ತೆ ಸ್ಯಾರಿ ಎಲ್ಲನೂ. All over India free shipping ಇರುತ್ತೆ.
ಎಲ್ಲಿ ಬೇಕಾದ್ರೂ ಬುಕ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ನೋಡಿ ಚೆನ್ನಾಗಿದೆ ಕ್ವಾಲಿಟಿ, ನನಗಂತೂ ತುಂಬ ಇಷ್ಟ ಆಯಿತು ಸ್ಯಾರಿ. ಹಾಗೆ ಇಲ್ಲಿ ಗುಡ್ಡೆ ಮಾಂಸ ಅಂತಂದು ಹೇಳಿದ್ನಲ್ಲ, ಸೊ ಈ ರೀತಿ ಗುಡ್ಡೆ ಗುಡ್ಡೆ ಥರ ಆ ಥರ ಕೈ ಎಳ್ತೆಲೆ ಗುಡ್ಡೆ ಮಾಂಸದ ಥರ ಹಾಕೋದು. ಎಷ್ಟು ಜನ ಇರ್ತೀರೋ ಅಷ್ಟು ಜನ ದುಡ್ಡು ಹಾಕೋದು. ಈ ಥರ ಒಂದು ಬೇಟೆಗಳು ತಗೊಬಂದು ಕಟ್ ಮಾಡಿ ಈ ರೀತಿ ಗುಡ್ಡೆ ಗುಡ್ಡೆ ಕೈಯಲ್ಲಿ ಮಾಡ್ಕೊಂಡು ತಗೊಂಡೋಗೋದು. ಮಟನ್ನು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಈ ಜಾಸ್ತಿ ಜನ ಇರೋದ್ರಿಂದ ಸ್ವಲ್ಪ ಅಮೌಂಟನ್ನು ಕಡಿಮೆ ಅನ್ನೋದು ಬೀಳುತ್ತೆ, ಮಟನ್ನು ಜಾಸ್ತಿ ಸಿಗುತ್ತೆ. ಸೊ ಹಿಂಗೆ ನಮ್ಮ ರಿಲೇಷನ್ಸಲ್ಲಿ ಯಾರೇ ಆಗಿರ್ಬೋದು, ಸೊ ಈ ಥರ ಒಂದು ಗ್ರೂಪ್ ಥರ ಮಾಡ್ಕೊಂಡು ಈ ರೀತಿ ಮಾಡ್ತಾರೆ. ಭಾಳ ಚೆನ್ನಾಗಿರುತ್ತೆ. ಅದೆಲ್ಲ ನೋಡ್ತಾ ಇರ್ಬೋದು, ಕೊಬ್ಬು ಅಂದರೆ ನೆಣ ಅಂತೀವಲ್ಲ, ಸೊ ಅದೆಲ್ಲ ಒಂದು ಕಡೆ ಎಲ್ಲ ಜೋಡಿಸಿದ್ರು. ಈ ಕಡೆ ಮಟನ್ ಎಲ್ಲನೂ ಒಂಥರ ಆ ಥರ ಕೈ ಎಳ್ತೆಲೆ ಎಲ್ಲ ಜೋಡಿಸ್ತಾ ಇದ್ದಾರೆ ನೋಡಿ. ಸೊ ಆ ರೀತಿ ಮಾಡ್ಕೊಂಡು ಸೊ ಇದನ್ನ ಇವತ್ತು ನಾನ್ ವೆಜ್ ಸಾಂಬಾರು ಮತ್ತು ಇದು ಮುದ್ದೆ, ಇದ್ರ ಜೊತೆಗೆ ಮೇಕೆ ಮಟನ್ ಸಾಂಬಾರು ಮುದ್ದೆ. ಹಾಗೆ ವಿಡಿಯೋ ಕಂಟಿನ್ಯೂ ಆಗುತ್ತೆ.
ಹಲೋ ಎಲ್ರಿಗೂ. ಸೊ ಈಗ ಇವರು ನಮ್ಮ ರಿಲೇಷನ್ ಅವರೇ ಅಲ್ಲೆಲ್ಲ ಪಕ್ಕ ನಮ್ಮ ಮನೆ ಪಕ್ಕ ಎಲ್ಲ ಬೇಟೆ ತಂದ್ಬಿಟ್ಟು ಮೇಕೆನ ಸೊ ಎಲ್ಲ ಕಟ್ ಮಾಡಿ ಈಗ ಮಟನ್ ಅಂದ್ರೆ ಮಂಗಳವಾರದ ದಿನ ಅಲ್ಲ, ಸೊ ಎಲ್ಲರ ಮನೇಲಿ ಮಟನ್ ಸಾಂಬಾರು ಮಾಡ್ಕೊಂಡು ತಿನ್ನೋಣ ಅಂತಂದು ಅವರೇ ಮಾತಾಡ್ಕೊಂಡು ಎರಡು ಮೇಕೆ ತಂದು ನೀಟಾಗಿ ಕಟ್ ಮಾಡಿ ಎಲ್ಲ ಪಾಲೆಲ್ಲ ಹಾಕಿದ್ದಾರೆ. ಸೊ ನಮ್ಮ ಅಮ್ಮರ ಮನೇಲಿ ಮೇಕೆ ಮಟನ್, ಅದಕ್ಕೆ ಇನ್ನು ಮಕ್ಕಳು ಮಟನ್ ಎಲ್ಲ ತಿನ್ನಲ್ಲ, ಅದಕ್ಕೋಸ್ಕರ ಅವ್ರಿಗೋಸ್ಕರ ಮಾನ್ವಿಕು ಲಾಸ್ಯಗೆ ಮತ್ತೆ ನಿತಿನ್ಗೆ ಅರವಿಂದನ್ಗೆ ಚಿಕನ್ ತರಿಸಿದೆ ಸ್ವಲ್ಪ. ಇದನ್ನ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಸೊ ಇನ್ನು ಆಮೇಲೆ ನೆಕ್ಸ್ಟ್ ಅಲ್ಲಿ ಮಟನ್ ಸಾಂಬಾರು ಮಾಡ್ತಾರೆ. ಆದರೆ ಸ್ವಲ್ಪ ಜೋಡಿಸ್ಕೊಡ್ತೀನಿ ಹೋಗ್ಬಿಟ್ಟು ಸಾಂಬಾರಿಗೆ. ಅದೆಲ್ಲ ಜೋಡಿಸ್ಕೊಟ್ಟಾದ್ಮೇಲೆ ನಾನು ಸ್ನಾನ ಮಾಡ್ಕೊಬಿಟ್ಟು ನೆಕ್ಸ್ಟ್ ನನ್ನ ವೀಡಿಯೋ ಕೆಲಸಲೆಲ್ಲ ತುಂಬ ಇದೆ. ಹಾಗಾಗಿ ಸೊ ಇವತ್ತು ಫುಲ್ಲು ಬ್ಯುಸಿ ಅಂತಂದು ಹೇಳ್ಬೋದು, ಫ್ರೀ ಇಲ್ಲ. ಸೊ ಬೆಳಿಗ್ಗೆಯಿಂದ ಕೆಲಸಗಳು ಮಾಡ್ತಾನೆ ಇದ್ದೀನಿ, ಬಟ್ಟೆ ತೊಳೆಯೋದ್ರಿಂದ ಹಿಡಿದು ಪ್ರತಿಯೊಂದು ಕೆಲಸನೂ. ಇನ್ನೂ ಕೆಲಸ ಅನ್ನೋದು ಕಂಪ್ಲೀಟ್ ಆಗಿಲ್ಲ. ಈಗ ನಾನು ಫಸ್ಟ್ ಅಡುಗೆ ಮಾಡೋಣ ಅಂತಂದು ಇಲ್ಲಾಗಲೇ ರೈಸ್ ನೋಡಿ ಮಾಡಿಟ್ಟಿದ್ದೀನಿ. ಸೊ ನಿತಿನ್ ಅಲ್ಲಿಂದ ನಾವು ಅಮ್ಮರ ಮನೆ ಹತ್ರದಿಂದ ಸೊಪ್ಪಿನ ಸಾಂಬಾರು ತಂದು ತಿಂದ, ಊಟ ಮಾಡ್ದೆ. ಈಗ ನಾನು ಫ್ರೈಗೆ ಅಂತ ಒಂದು ಪಾತ್ರೆಯಲ್ಲಿ ಆಯಿಲ್ ಹಾಕಿ ಇಟ್ಟಿದ್ದೀನಿ ಬಿಸಿ ಆಗಲಿ ಅಂತಂದು. ಸೊ ಒಂದು ಕಡೆ ಚಿಕನ್ ಎಲ್ಲ ನೋಡಿ ಅಲ್ಲಿ ಕಟ್ ಮಾಡಿ ಇಟ್ಟಿದ್ದೀನಿ ಒಂದು ಕಡೆ ಚಿಕನ್ ಸಾಂಬಾರಿಗೆಲ್ಲ. ನಮ್ಮ ಮನೆಯವರು ಸ್ವಲ್ಪ ಊಟ ಮಾಡ್ತಾವ್ರೆ, ಅಲ್ಲಿ ರಾಗಿ ಮುದ್ದೆ ಮಾಡಿದ್ರು ನಮ್ಮ ಅಮ್ಮರು. ಯಾಕಂದರೆ ಅವ್ರು ಭಾಳ ಜನ, ನಾವೊಂದು ಇಬ್ಬರು ಮೂವರು ಇರ್ತೀವಲ್ಲ, ಸ್ವಲ್ಪ ರಾತ್ರಿ ಇದ್ದರೂ ತಿಂದ್ಕೊಬಿಡ್ತೀವಿ ಎಮರ್ಜೆನ್ಸಿಗೆ. ಅವರು ಭಾಳ ಜನ ಇರೋದ್ರಿಂದ ಸ್ವಲ್ಪ ಬೇಗ ಮಾಡಿಬಿಡ್ತಾರೆ ಅಡುಗೆ. ಅವ್ರಿಗಂತೂ ವೀಡಿಯೋ ಕೆಲಸ ಏನೂ ಇರಲ್ಲ. ಸೊ ನನಗೆ ಎದ್ದಿದ ತಕ್ಷಣ ಪಕ್ಕ ಎರಡು ವೀಡಿಯೋ ಅಂತೂ ಎಡಿಟ್ ಮಾಡಲೇಬೇಕಾಗುತ್ತೆ ಇನ್ಸ್ಟಾಗ್ರಾಮ್ಗೆ. ಯೂಟ್ಯೂಬ್ ಒಂದೇ ಆಗಿದ್ದರೆ ನನಗೂ ಇಷ್ಟೊಂದು ರಿಸ್ಕ್ ಇರ್ತಾ ಇರಲಿಲ್ಲ. ಸೊ ಇನ್ಸ್ಟಾಗ್ರಾಮು ಯೂಟ್ಯೂಬು ಎರಡೂ ರನ್ ಮಾಡೋದ್ರಿಂದ ಸೊ ನನಗೆ ಸ್ವಲ್ಪ ಹೆವಿ ಇರುತ್ತೆ ವೀಡಿಯೋ ವರ್ಕ್ ಅನ್ನೋದು. ಹಾಗಾಗಿ ಬೆಳಿಗ್ಗೆ ಟೈಮ್ ಆದಷ್ಟು ಸ್ವಲ್ಪ ಟಿಫೈಡ್ ಸಾರಿ ಟಿಫನ್ ಅನ್ನೋದು ಅವಾಯ್ಡ್ ಮಾಡ್ತಾ ಇರ್ತೀನಿ. ಸೊ ಇದ್ರೆ ರಾತ್ರಿದೇ ಊಟ ಮಾಡ್ಕೊಂತೀವಿ, ಇಲ್ಲ ಅಂದರೆ ಒಂದು ಹತ್ತು ಗಂಟೆ ಮೇಲೆ ಮಾಡ್ತೀನಿ. ಸೊ ಅದಕ್ಕೋಸ್ಕರ ನಮ್ಮಮ್ಮ ತಂದ್ಕೊಟ್ಟು ಹೋಯ್ತು ಒಂದು ಮುದ್ದೆ ಅಷ್ಟು ಸಾಂಬಾರು, ಅವ್ರು ಊಟ ಮಾಡ್ತಾವ್ರೆ. ನಂದೇನೀಗ ರೈಸ್ ಆಗಿದೆ ಆಲ್ರೆಡಿ, ಒಂಬತ್ತುವರೆ ಆಗಿದೆ ಟೈಮು. ಸೊ ಈಗ ನಾನು ಇದು ಫ್ರೈಗೆ ರೆಡಿ ಮಾಡ್ಕೊಬಿಟ್ರೆ ನಂದು ಸ್ವಲ್ಪ ಅಡುಗೆ ಕೆಲಸ ಎಲ್ಲ ಮುಗಿಯುತ್ತೆ. ನೆಕ್ಸ್ಟು ನನ್ನ ವೀಡಿಯೋಸ್ ಕೆಲಸದಲ್ಲಿ ಬ್ಯುಸಿ ಆಗಿಬಿಡ್ತೀನಿ. ಸೊ ಬನ್ನಿ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ನೀರಲ್ಲಿ ವಾಶ್ ಮಾಡಿದ್ದೀನಿ ಹೇಳ್ರಿ ಮುಖ, ಆಮೇಲೆ ಮುಖ ವಾಶ್ ಮಾಡಿದ್ದೇನೆ ಮಾತಾಡ್ತಿದ್ಯಾ ವೀಡಿಯೋ ಕ್ಯಾಮ್ರಾ ಮುಂದೆ ಬಂದಂತ ಸ್ವಲ್ಪ ಜನ ಕಾಮೆಂಟ್ ಮಾಡ್ತೀರಾ. ಸೊ ಮುಂಚೆನೇ ಹೇಳ್ತಾ ಇದ್ದೀನಿ, ಸುಮ್ಮನೆ ನೀರಲ್ಲಿ ಆ ರೀತಿ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಆಮೇಲೆ ನಾನು ಸ್ನಾನ ಮಾಡ್ಕೊತೀನಲ್ಲ, ಸೊ ಅವಾಗ ನೆಕ್ಸ್ಟು ನೀಟಾಗಿರ್ತೀನಿ. ಸೊ ಅಷ್ಟೇ ಕೆಲಸಗಳು, ಯಾಕಂದರೆ ಬೆಳಗ್ಗೆ ಟೈಮ್ ಬಿಸಿ ಇರ್ತೀನಲ್ಲ, ಅದಕ್ಕೋಸ್ಕರ ಬೇಗ ಬೇಗ ಎದ್ದು ರೆಡಿ ಆಗೋಕ್ಕಾಗಲ್ಲ, ರೆಡಿ ಆಗಿಬಿಟ್ಟು ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಓಕೆ, ಕಂಟಿನ್ಯೂ ಮಾಡ್ತಾ ಇರ್ತೀನಿ, ಸ್ಕಿಪ್ ಮಾಡದೆ ನೋಡ್ತಾ ಇರಿ ಹಾಗೆ ವೀಡಿಯೋನ. ಹಾಗೆ ನಾನಿಲ್ಲಿ ಚಿಕನ್ ಫ್ರೈ ಗ್ರೇವಿ ಮಾಡೋಣ ಅಂತ ಹೇಳಿದ್ನಲ್ಲ, ಅದಕ್ಕೆ ಸ್ವಲ್ಪ ಈರುಳ್ಳಿ ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಈಗ ನಾನು ಚಿಕನ್ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಸ್ವಲ್ಪ ಅರಶಿನದ ಪುಡಿ, ಉಪ್ಪು ಹಾಕ್ತಾ ಇದ್ದೀನಿ. ಇದನ್ನ ಒಂದು ಹತ್ತು ನಿಮಿಷ ಅಷ್ಟು ಬೇಯಿಸ್ಕೋಬೇಕು. ಅದು ಬೇಯಿಸ್ಕೊಂಡಾದ್ಮೇಲೆ ಚಿಕನ್ ಮಸಾಲ, ಗರಂ ಮಸಾಲ ಮತ್ತು ಖಾರದ ಪುಡಿ ಟೇಸ್ಟ್ಗೆ. ಸೊ ಈ ಥರ ಹಾಕೊಂಡು ಸ್ವಲ್ಪ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ಚಿಕನ್ ಗ್ರೇವಿ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು, ಗ್ರೇವಿ ಎಷ್ಟಿರುತ್ತೋ ಅಷ್ಟು ಹಾಕ್ಕೊಂಡು ಆರಾಮಾಗಿ ನಿಮ್ಮ ಅಳತೆ ಪ್ರಕಾರ ಮಾಡ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ. ಸೊ ನನ್ನ ಅಳತೆಗೆ ನಾನು ಮಾಡ್ತಾ ಇದ್ದೀನಿ. ಇದು ಒಂದೂವರೆ ಕೆ ಜಿ ಇಲ್ಲ ಒಂದು ಕಾಲು ಕೆ ಜಿ ಇರ್ಬೋದು ಅಷ್ಟೇ ಚಿಕನ್ ಅವರಿಬ್ಬರಿಗೆ ಅಲ್ವಾ, ಅದಕ್ಕೋಸ್ಕರ. ಸೊ ಈ ರೀತಿ ಚಿಕನ್ ಫ್ರೈ ಮಾಡಿದೆ. ಒಂದು ಕಡೆ ರೈಸನ್ನು ಆಗಿತ್ತಾಗ್ಲೇ. ಈಗ ಚಿಕನ್ ಫ್ರೈ ರೆಡಿ ಮಾಡಿಬಿಟ್ಟು ಆಮೇಲೆ ನನ್ನ ವೀಡಿಯೋ ಕೆಲಸದಲ್ಲಿ ನಾನು ಬ್ಯುಸಿ ಆಗಿಬಿಟ್ಟೆ, ಮತ್ತೆ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ವೀಡಿಯೋ. ಸೊ ಯಾಕಂದರೆ ತುಂಬ ಕೆಲಸಗಳಿದ್ವು ನನಗೆ, ಪ್ರಮೋಷನ್ ವೀಡಿಯೋಸ್ ಇದ್ವು, ಹಾಗಾಗಿ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಚಿಕನ್ ಗ್ರೇವಿ ಮತ್ತು ನಮ್ಮ ಅಮ್ಮರ ಮನೇಲಿ ಮಟನ್ ಸಾಂಬಾರು, ಇವರು ನನ್ನ ಮಕ್ಳಿಗಿಬ್ರಿಗೂ ಚಿಕನ್ ಗ್ರೇವಿ ರೈಸು, ನಮಗೆ ಮಟನ್ ಸಾಂಬಾರು ರಾಗಿ ಮುದ್ದೆ. ಸೊ ಈ ರೀತಿ ಇತ್ತು ಮಂಗಳವಾರ ದಿನದ ವ್ಲಾಗು. ನಾನು ಮತ್ತೆ ನಾನು ಬುಧವಾರ ಗುರುವಾರ ಈ ಥರ ಎಲ್ಲ ಶೂಟ್ ಮಾಡೋಕೆ ಹೋಗಲಿಲ್ಲ ವೀಡಿಯೋ, ಸ್ವಲ್ಪ ಹೇಳಿದ್ನಲ್ಲ ಹೊರಗಡೆ ಓಡಾಡೋಂಥ ಕೆಲಸಗಳಿದ್ವು, ಅದಕ್ಕೋಸ್ಕರ ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you.